Veena ವಿನೋದೆ ವಾಣಿ ವರದೆ ಶಾರದೆ ಸನಕನುತೆ ವರಪ್ರದೆ, ಸನಕನುತೆ ವರಪ್ರದೆ, ಜಯ ಜನನಿ ಶಾರದೆ ಶಾರದೆ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. 1917ರಲ್ಲಿ ಇದು ಪ್ರಾರಂಭ ಆಯಿತು. ರಷ್ಯಾ ಹೋರಾಟ, ಮಹಿಳೆಯರು ಹೋರಾಟ ಮಾಡಿದರು. ಅಲ್ಲಿಂದ ಆರಂಭ ಆದಂಥ ಮಹಿಳಾ ದಿನಾಚರಣೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದೆ. ಕಾರಣ ಸಮಾನತೆ, ಈಕ್ವಾಲಿಟಿ ಬೇಕು ನಮಗೆ. ಬದುಕಿನಲ್ಲಿ ಬದಲಾವಣೆ ಆಗಬೇಕು, ಪುರುಷ ಸಮಾಜ ಬದಲಾಗಿ ಸ್ತ್ರೀ ಸಮಾಜ ಆಗಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ಬೆಳೀತಾ ಬೆಳೀತಾ ಇವತ್ತು ಎಲ್ಲ ಆಧುನಿಕ ವ್ಯವಸ್ಥೆಯಲ್ಲಿ ಸ್ತ್ರೀ ಶಕ್ತಿ ಅದ್ಭುತವಾಗಿ ಕಾಣ್ತಾ ಇದ್ದೀವಿ. ಇದಕ್ಕೆ ಕಾರಣ ಭಾಳಷ್ಟು ಮಹಿಳೆಯರು ಸಾಧಕರು. ಇವತ್ತು ಭಾರತದಲ್ಲಿ 5 ಮಹಿಳೆಯರು ಭಾರತ ರತ್ನ ಪ್ರಶಸ್ತಿ ತಗೊಂಡಿದ್ದಾರೆ. ಸಾಮಾಜಿಕವಾಗಿ, ವೈದ್ಯಕೀಯವಾಗಿ, ಶೈಕ್ಷಣಿಕವಾಗಿ, ಇನ್ನೇನೋ ಬೇರೆ ಬೇರೆ ಕ್ಷೇತ್ರಗಳು ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಸೇವೆಯಲ್ಲಿ ಅನೇಕ ವ್ಯಕ್ತಿಗಳನ್ನು ಶಕ್ತಿಯಾಗಿ ಕಾಣ್ತಾ ಇದ್ದೀವಿ. ಗದಗದಲ್ಲಿ ಕೂಡ ನಾವು ಭಾಳಷ್ಟು ಜನ ನೋಡ್ತಾ ಇದ್ದೀವಿ. ಇವತ್ತು ವೈದ್ಯಕೀಯವಾಗಿ ನಮ್ಮ ಸ್ಪರ್ಶ ಹಾಸ್ಪಿಟ್ಲ್ ಮೂಲಕ ಬಡ ರೋಗಿಗಳಿಂದ ಹಿಡಿದು ಎಲ್ಲ ರೋಗಿಗಳಿಗೆ ಅತ್ಯಂತ ಸಮಾಧಾನಕರವಾದಂಥ ಒಂದು ಸೇವೆ ನಡೀತಾ ಇದೆ. ಅದಕ್ಕೆ ಕಾರಣ ಅಲ್ಲಿರುವ ಸ್ತ್ರೀ ರೋಗ ತಜ್ಞರು ಡಾಕ್ಟರ್ ಪ್ರಭಾ ದೇಸಾಯಿ ಅವ್ರು ನಮ್ಮ ಜೊತೆಗಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಮೇಡಮ್.
ನಮಸ್ಕಾರ.
ಈಗ ಇವತ್ತು ವೈದ್ಯರಾಗಿ ಸಮಾಜದಲ್ಲಿ ಗುರುತಿಸಿಕೊಂಡಿದ್ದೀರಿ. ನಿಮ್ಮ ಸಾಧನೆ ಹಿಂದೆ ಏನು ಸಮಸ್ಯೆಗಳು, ನಲಿವು, ಖುಷಿ ಇವೆಲ್ಲ?
ಸಾಧನೆ ಅಂತಂದರೆ ಇದು ನಾವು ನಮ್ಮದು ಪಾರ್ಟ್ ಆಫ್ ಲೈಫ್ ಆ್ಯಕ್ಚುಲಿ. ಇದಕ್ಕೇನು ಬೇರೆ ಮಾಡ್ತಾ ಇಲ್ಲ ನಾವು.
ಆ್ಯಸ್ ಅ ಪ್ಯಾಷನ್ ನಾವು ಚೈಲ್ಡ್ಹುಡ್ ಹಿಡ್ದು ಒಂದು ಎಲ್ಲರಿಗೂ ಒಂದು ಗೋಲ್ ಇರುತ್ತೆ, ನಾನು ಇದು ಆಗ್ಬೇಕು, ಇದು ಆಗಬೇಕಂತ. ಸೊ ಆ ಥರನೇ ನಾನು ಒಂದು ಡಾಕ್ಟ್ರ್ ಆಗಬೇಕಂತ ಭಾಳ ಚಿಕ್ಕ ವಯಸ್ಸಿಂದ ನಂದು ಆಸೆ ಇತ್ತು. ಆದ್ರೆ ಅದು ಡಾಕ್ಟ್ರ್ ಆಗ್ಬೇಕು ಹೆಂಗಂತನೂ ಏನೂ ಗೊತ್ತಿರಲಿಲ್ಲ. ಯಾರೇ ಕೇಳಿದರೆ ಡಾಕ್ಟರ್ ಆಗ್ಬೇಕು, ಯಾಕಂದ್ರೆ ನನ್ನ ಫ್ಯಾಮಿಲಿಯೊಳಗೆ ನಾನೇ ಫಸ್ಟ್ ಮೆಡಿಕೋ. ಸೊ ಅದಕ್ಕೆ ಡಾಕ್ಟರ್ ಆಗೋಯಿಂದ ಏನು ಕಷ್ಟ ಇರ್ತಾವೋ ಅದನ್ನು ಗೊತ್ತಿಲ್ಲ, ಒಟ್ಟು ಆಗಬೇಕು. ಸೊ ಆ ಒಂದು ಗುರಿ ಇರ್ತದಲ್ಲ, ಆ ಗುರಿಗೆ ಚೇಸ್ ಮಾಡ್ಕೊತ ಅದು ಹೇಗೆ ಅದ್ರ ತಕ್ಕಂಗೆ ಪ್ರಯತ್ನ ಮಾಡ್ಕೊತ ಹೋದಂಗೆ ಹೋದಂಗೆ ಅದು ಆಟೋಮೆಟಿಕಲಿನೇ we are like rank students ಅದು ಇದು ಇದೇ ಇದೆಲ್ಲ ಸ್ಟ್ರಗಲ್ ಮಾಡ್ಕೊತ ನಾವು ಒಂದು ಹಂತಕ್ಕೆ. ಬಟ್ ಏನೂ ಒಂದು ಗುರಿ ಇರ್ತೈತಿ. ನಾ ಈಗ ಡಾಕ್ಟರ್ ಆದಂದರೆ ಡಾಕ್ಟರ್ದಾಗ ಮತ್ತು ಮಹಿಳಾ ಡಾಕ್ಟರ್ನ ಆಗಬೇಕು. ಅದನ್ನು ಅದು ಆಗಕ್ಕೂ ಒಂದು ಸ್ವಲ್ಪ ಕಾರಣಗಳು ಇರ್ತಾವೆ. ಲೈಕ್ ನಾವು ನೋಡೋದು ಮಹಿಳೆದು ನೋವುಗಳು ಬೇಸಿಕಲಿ ಅಂದರೆ, ನಾನು ಯಾವಾಗ ಚಿಕ್ಕವಳಿದ್ದೆ, ನನ್ನ ತಾಯಿ ನನ್ನ ಹಿಂದೆ ನನ್ನ ಒಂದು ತಮ್ಮ ಹುಟ್ಟಿದ ತಕ್ಷಣ ತೀರ್ಕೊಂತದು. ಸೊ ಅದು ಒಂಥರ ನೋಡಿ ನನ್ಗೆ ಇದಕ್ಕೆ ಏನರ ಉಳ್ಸೋಕ್ಕಾಗ್ತಿತ್ತೇನೋ to see by seeing my mother's that agony. ಈಗ ನನ್ನ ತಾಯಿದು ಒಂಥರ ಅದು ಸಂಕಟ ಇರ್ತಲ್ಲ ಮಗು ಕಳ್ಕೊಂಡಿದ್ದು, ಆ ಸಂಕಟ. ಯಾಕಂದ್ರೆ ನಾನು ಅವಾಗ ಏನರ ಒಂದು 9-10 ವರ್ಷನಕ್ಕೆ ಇರ್ಬೋದು. ಆ ಸಂಕಟ ನೋಡಿ ನನ್ಗನ್ನಿಸ್ತು, ಅಯ್ಯೋ ಈ ಥರ ಆಗ್ಲಾರ್ದಂಗೆ ನಾನು ಒಂದು ಡಾಕ್ಟ್ರ್ ಆದರೆ ಮಾಡಕ್ಕೆ ಬರುತ್ತೇನೆ. So in that way I started dreaming for the doctor and I become a doctor for ladies only. ಅದು ಒಂದು ಆಯಿತು. ಆಮೇಲೆ ಇಲ್ಲಿ ಬಂದು ಇರೋದು ಒಂದು ಅವಕಾಶ ಅಂದರೆ, actually I am a Maharashtrian. ನಾನು ಮಹಾರಾಷ್ಟ್ರ ಅಲ್ಲಿನೇ ಎಲ್ಲ ಎಜುಕೇಷನು. ಯಾವಾಗಲೂ ನಂದು ಇರ್ತೈತಿ ಒಂದು, ಏನು ಮಾಡಿರಿ ಬೆಸ್ಟ್ ಮಾಡಿರಿ. ನೀವು ಡಾಕ್ಟರ್ ಆದ್ರೂ ಬೆಸ್ಟ್ ಆಗ್ರಿ, ನೀವು ಒಂದು ಲಾಯರ್ ಆದರೂ ಬೆಸ್ಟ್ ಆಗ್ರಿ, ನೀವು ಒಂದು ಗೃಹಿಣಿ ಆದ್ರೂ ಬೆಸ್ಟ್ ಗೃಹಿಣಿ. ನಾನು ಎಷ್ಟೋ ಐಡಿಯಲ್ ಬೆಸ್ಟ್ ಗೃಹಿಣಿ ನೋಡಿದ್ದೀನಿ, ಅವರಿಂದನೂ ಇನ್ಸ್ಪಿರೇಷನ್ ಬರ್ತಿತ್ತು. ಓ, ಒಂದು ನನ್ನ ಫ್ರೆಂಡ್ ಮದರ್ ಇದ್ದಾರೆ, her family, whole family is doctor. She made her son, daughter, everybody doctor, but she was a very perfect housewife. And ಅದು ನೋಡಿ ಅನಿಸ್ತಿತ್ತು, ಇಲ್ಲ ಹೌಸ್ ವೈಫ್ ಇದ್ದರೆ ಈ ಥರ ಇರಬೇಕು. So that all I used to take the whatever good from seeing the world. ಯಾರ ಕಡೆಯಿಂದ ಏನು ಚೆನ್ನಾಗಿದೆ ಅದು ನಾನು ಅವು ಚೆನ್ನಾಗಿ ಗುಣಗಳು ನನ್ನಲ್ಲಿ ಬರಬೇಕು ಅಂತ ನನಗೆ ಆಸೆ ಇರ್ತಿತ್ತು. So like that I wanted to become best ಅಂತ ನಾನು 2-3 ವರ್ಷ ಮತ್ತೆ, ಅಂದರೆ ನಮ್ಮದು ಪೋಸ್ಟ್ ಗ್ರ್ಯಾಜುಯೇಷನ್ ಸಿಗೋದು ತುಂಬ ಕಷ್ಟ ಇರುತ್ತೆ. ಸೊ ಅದಕ್ಕೆ ಹಾಗೆ ಸ್ಟ್ರಗಲ್ ಮಾಡ್ಕೊತಾನೆ ನನಗೆ ಬಾಂಬೆಯಲ್ಲೇ ಬೇಕಂತ ಒಂದು ತಲೆಯಾಗಿತ್ತು, ಗೈನ್ಯಾಕ ಮಾಡಬೇಕಂತಿತ್ತು. ಅದು ನಾನು ಸಾಧಿಸಿ ಮಾಡಿದ್ಮೇಲೆ ನನ್ಗೆ ಗದಗ ಅಂತ ಊರು ಗೊತ್ತಿರಲಿಲ್ಲ ಖರೆ ಹೇಳ್ಬೇಕಂದ್ರೆ. ಸರ್ ಹಿಂದೆ, ಧನೇಶ್ ದೇಸಾಯಿ ಸರ್ ಹಿಂದೆ ನಾನು ಗದಗ ಬಂದೆ. ಆಮೇಲೆ ಗೊತ್ತಾಯ್ತು ಗದಗ ಅಂದರೆ ಯಾವ ಥರ ಊರಿದೆ ಅಂತ. So whether I should achieve my dream of becoming a good gynecologist to the society and bringing all the Newer aspects. ಏನು ನನಗೇನಂದರೆ ಹಿಂದಿಂದ ಏನು ಮಾಡೋದು ಅಂತ ಇಲ್ಲ, ಅದು ಏನು ನ್ಯೂ ಥಿಂಗ್ಸ್ ಬರ್ತಾವೆ ಇನ್ ಲೈಫ್, ಅದು ಎಲ್ಲ ನಾವು ಕಲ್ಕೋಬೇಕು, ಆಮೇಲೆ ಅದು ಇನ್ನೂ ಬೆಟರ್ ಮಾಡಬೇಕು ಹ್ಯೂಮನ್ ಲೈಫ್ಗೆ ಅಂತ ನಂದೊಂದು ಆಸೆ ಇರ್ತಿತ್ತು. ಅದರಿಂದ ನಾನು ಈವನ್ ಆಫ್ಟರ್ ಮ್ಯಾರೇಜ್ನು ಇಲ್ಲಿ ಬಂದ ಮೇಲೆ ನನ್ಗೆ ಗೊತ್ತಾತ್ಕಿ ಇದು ಸ್ಮಾಲ್ ಪ್ಲೇಸ್ ಇದೆ, ಇಲ್ಲಿ ನಾವೇನು ಕಲ್ಕೊಂಡು ಬಂದೀವಿ ಅದು ಯಾರೂ ಮಾಡ್ತಾ ಇಲ್ಲ, ನಾವು ಅದು ಸಮಾಜಕ್ಕಾಗಿ ಮಾಡಿ ಅದ್ರದ್ದು ಉಪಯೋಗ ಭಾಳ ಇದ್ದಾವೆ. ಲೈಕ್ ಫಾರ್ ಎಕ್ಸಾಂಪಲ್, ನಾನೀಗ ಕೀ ಹೋಲ್ ಸರ್ಜರಿದು ಎಕ್ಸ್ಪರ್ಟ್ ಡಾಕ್ಟರ್ ಇದ್ದೀನಿ, ಅಂದ್ರೆ ಲ್ಯಾಪ್ರೋಸ್ಕೋಪಿಕ್ ಸರ್ಜನು.
ಓಕೆ,
ಅದ್ರಾಗ ನಾವು ಹೊಟ್ಟೆ ಕೊಯ್ಲಾರ್ದೇ ಎಷ್ಟೋ ಸ್ತ್ರೀ ರೋಗ ತಜ್ಞ, ಸ್ತ್ರೀ ರೋಗ ಸಮಸ್ಯೆಗಳು ಹೊಟ್ಟೆ ಕೊಯ್ಲಾರ್ದೇ ದುರ್ಬೀಣ್ ಮುಖಾಂತರ ಅವರಿಗೆ ವಾಸಿ ಮಾಡ್ತೀವಿ.
ಸಮಸ್ಯೆಗಳು.
ಅದ್ರದ್ದು ಉಪಯೋಗ ಏನಂದರೆ, ಒಂದು ಇದು ಯೂಜ್ವಲಿ ಬರೀ ಬಿಗ್ ಬಿಗ್ ಸಿಟಿಯಲ್ಲಿ ಆಗ್ತಿತ್ತು ಅವಾಗ. ಯಾಕಂದರೆ ಯಾರೂ ಅದು ಕಲ್ಕೊಂತಾರೆ, ಯಾರೂ ಸಣ್ಣ ಊರಾಗ ಬಂದು ಇರಾಕ ಅವು ಡೇರಿಂಗ್ ಮಾಡೋದಿಲ್ಲ.
ಹಾಂ,
ಸೊ ನಾನು ಇಲ್ಲಿದ್ದೂ ಮತ್ತು ಮ್ಯಾರೇಜ್ ಆದ್ಮೇಲೂ ಅದು ಸ್ಪೆಷಲ್ ಕೋರ್ಸ್ ಕಲ್ಕೊಂಡು ಬಂದು ಇಲ್ಲಿ ಜನರಿಗೆ ಹೆಲ್ಪ್ ಆಗಲಿ ಅಂತ. ಯಾಕಂದ್ರೆ I seen ಎಷ್ಟೋ ಇಲ್ಲಿ ಲೇಬರ್ ಕಮ್ಯುನಿಟಿ ಭಾಳ ಇರ್ತಾರೆ.
ಹೌದು.
ಒಂದು ಎಕ್ಸಾಂಪಲ್ ಹೇಳ್ತೀನಿ, ಒಂದು ಸರ್ತಿ ಒಂದು ಲೇಬರ್ ಕಮ್ಯುನಿಟಿ ಲೇಡಿಗೆ, ಇದು ಭಾಳ ಜನರಿಗೆ ನಾವು ಎಂದೂ ವಿಚಾರ ಮಾಡಿಲ್ಲ, ಇದು ಸರ್ಜರಿ ಮಾಡಕ್ಕೆ ನನ್ಗೆ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ತೈತಿ, ಬಟ್ ನಾನು ಎಷ್ಟು ರೀಫಂಡ್ ತೊಗೋತೀನಿ ಅಥವಾ ಪೇಷಂಟ್ಗೆ ಇದು ಭಾಳ ಹೈಲಿ ಕಾಸ್ಟ್ಲಿ ಸರ್ಜರೀಸ್ ನಾವು ಮಾಡೋದು, ಬಟ್ ಅದು ಪೇಷಂಟ್ ಕಡೆಯಿಂದ ಬರ್ತಾ ಇಲ್ಲ ನಾವು ವಿಚಾರ ಮಾಡಲ್ಲ.
ಓಕೆ
ಬಟ್ ಆ ಪೇಷಂಟ್ ಖುಷಿಯಾಗಿ ಎರಡೇ ದಿನದಾಗ ಹೋಗಿ 8 ದಿನದಾಗ ಅಡ್ಗೆ ಮಾಡಿಕೊಂಡು ಒಂದೇ ತಿಂಗಳದಾಗ ಒಳಗಡೆ ಫುಲ್ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾರೆ ಇವರ್.
ಓಕೆ.
ಓಕೆ, ಸೊ ಆ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಇಲ್ಲಿ ತಂದು ಅದ್ರಾಗೆ ನಾನು ನಂದು ಕರಿಯರ್ ಮುಂದುವಯ್ದು 15 ವರ್ಷದಿಂದ ಇಲ್ಲಿ ಫಸ್ಟ್ ಪಯೋನಿಯರ್ ಮಾಡಿದ್ದು ಲ್ಯಾಪ್ರೋಸ್ಕೋಪಿಕ್ ಅಡ್ವಾನ್ಸ್ ಸರ್ಜರೀಸ್ ನಾನಂತ ಹೇಳಕ್ಕೆ ನಂಗೆ ಹೆಮ್ಮೆ ಅನ್ನಿಸ್ತದೆ. ಅದು ಅಷ್ಟು ಆ ಪೇಷಂಟ್ ಖುಷಿ ಮುಖದ ಮೇಲೆ ನೋಡಿದ್ರೇ ನನಗೆ ಖುಷಿ ಆಗುತ್ತೆ. ನಾವು ಹೊರಗೆ ಹೋಗಿ ಬೇರೆ ಏನು ಸೋಷಿಯಲ್ ವರ್ಕ್ ಮಾಡೋಕ್ಕಾಗೋದಿಲ್ಲ, ಬಟ್ ನಮ್ಮದು ಸ್ಕಿಲ್ಲಲ್ಲೇನೆ ನಾವೊಂದು ವುಮನ್ಗೆ ಒಂದು ರೀ ಲೈಫ್ ಕೊಡ್ತೀವಿ and that too standard life lead ಮಾಡೋಕೆ ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಇದನ್ನೇ ನಂದು ಸಾಧನೆ ಅಂತ ನಾನು ತಿಳ್ಕೊಂಡು ಅದ್ರಾಗೆ ನನ್ಗೆ ಖುಷಿ ಇದೆ.
ಈಗ ನೀವು ಈ ಹಾಸ್ಪಿಟ್ಲು, ಫ್ಯಾಮಿಲಿ ಇದೆಲ್ಲ ಎಲ್ಲವನ್ನು ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಿ?
ನಿಜವಾಗಿ ಹೇಳಬೇಕಂದ್ರೆ ಒಂದು ಹೆಣ್ಣಿಗೆ ಮುಂದೆ ಹೋಗ್ಬೇಕಂದ್ರೆ ಫ್ಯಾಮಿಲಿ ಸಪೋರ್ಟ್ ತುಂಬ ಬೇಕಾಗ್ತದೆ. ಆಮೇಲೆ ನಾನು ತುಂಬ ಲಕ್ಕಿ ಇದ್ದೀನಿ, ನನಗೆ ಒಂದು ಜಾಯಿಂಟ್ ಫ್ಯಾಮಿಲಿ ಸಿಕ್ಕಿದೆ. ನನಗೆ ಹಿಂದೆ ಹೋಗ್ಬೇಕಂತ ಮುಂದೆ ಹೋಗ್ಬೇಕಂತ ಹೇಳಿ ನನ್ನ ಹಿಂದೂ ಇನ್ನೊಂದು ಹೆಣ್ಣನ್ನೇ ಕಾರಣ ಇರ್ತಾಳೆ. ಆ ಹೆಣ್ಣಂದರೆ ನಮ್ಮ ದೊಡ್ಡಕ್ಕ, ಅಂದರೆ ನಮ್ಮ ಭಾವ, ನಮ್ಮ ದೊಡ್ಡಕ್ಕ, ಆಮೇಲೆ ನಮ್ಮ ಅತ್ತೆ, ನಮ್ಮ ಮಾವ, ಇವರೆಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. And I am really thankful for them.
ಈಗ ಈ ಜನ್ರೇಷನ್ ಏನು ಸಾಧಿಸಬೇಕು ಅನ್ನೋರು ಇದಾರಲ್ಲ, ಅವ್ರಿಗೇನು ಹೇಳ್ತೀರಿ?
ಈಗಿನ ಬರ್ತಾ ನೋಡ್ತೀವಂದರೆ ಈಗ ಸ್ವಲ್ಪ ಲೈಫ್ ಸ್ಟೈಲ್ ಇಷ್ಟು ಚೇಂಜ್ ಆಗಿದೆ ಅಂದರೆ ಹೆಣ್ಮಕ್ಳು ಮಕ್ಕಳು ಮಾಡೋದನ್ನು ಸ್ವಲ್ಪ ಬೇಡ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಬರೀ ಕರಿಯರ್ ಮುಖ್ಯ ಆಗಿಬಿಡ್ತಿದೆ. ಅದ್ರ ಒಳಗೆ ಅವ್ರದ್ದು ಹೆಲ್ತ್ನು ಹಾಳಾಗ್ತಾ ಇದೆ. ಮ್ಯಾರೇಜ್ ಏಜ್ನು ಈಗ ನಾವೆಲ್ಲರದು ಕರಿಯರ್ ಇದ್ರೂ ನಾವೊಂದು 24 ವರ್ಷಕ್ಕೆ ಅದು ಮದುವೆ ಮಾಡ್ಕೊಂಡು ಬಿಡ್ತಿದ್ವಿ. ಅದ್ರ ಜೊತೆ ಕರಿಯರ್ ಸೈಮಲ್ಟೇನಿಯಸ್ ಹೋಗಿಬಿಡ್ತಿತ್ತು. ಈಗ ಏನಾಗ್ತಿದೆ ಅಂದರೆ marriage age has postponed to 30 years for female. ಅವ್ರು ಏನು ಮಾಡ್ಬೇಕಂತಾರೆ, ಕರಿಯರ್ದಾಗ ಸೆಟಲ್ ಆಗಿ ಸ್ವಲ್ಪ ಮಾಡಿಕೊಂಡು ಲೈಫ್ ಎಂಜಾಯ್ ಮಾಡಿ ಆಮೇಲೆ ಮದುವೆ ಮಾಡ್ಕೋಬೇಕು, ಆನಂತರ ಮಕ್ಕಳು ನೋಡ್ಕೋಬೇಕು. ಈ ಥರ ಅದೆಲ್ಲ ಮಾಡಿದ್ದರಿಂದ ಅವ್ರದ್ದು ಒಂದು ಬಯಾಲಜಿಕಲ್ ಕ್ಲಾಕ್ ಅಂತ ಇರುತ್ತೆ. ಅಂದರೆ ನಮ್ಮ ದೇಹ ಇಷ್ಟು ವರ್ಷಿಗೆ ಇದು ಕೆಲಸ ಚೆನ್ನಾಗಿ ಮಾಡ್ಕೋತದೆ, ಇಷ್ಟು ವರ್ಷಿಗೆ ಇಷ್ಟು ಹಾರ್ಮೋನ್ಸ್ ಚೇಂಜ್ ಆಗ್ತಾವೆ. ಅದು ಲೇಡೀಸ್ನಾಗ ಭಾಳ ಮುಖ್ಯ ಇರುತ್ತೆ. ಆ ಬಯಾಲಜಿಕಲ್ ಕ್ಲಾಕ್ ದಾಟಿದ ನಂತರ ಅವರು ಅದು ಹಿಂದೆ ಹೋಗಿ ಕೆಲಸ ಪಡ್ಕೋಬೇಕಂತಾರ ಶರೀರದಿಂದ, ಅದು ಸ್ವಲ್ಪ ಕಷ್ಟ ಆಗುತ್ತೆ ಅವಾಗ. ಸೊ ಎಲ್ಲ ಈಗಿಂದ ಕಾಲ ಮಹಿಳೆಗೆ ಹೇಳೋದೇನೆಂದರೆ, ನೀವು ಕರಿಯರ್ ಮಾಡ್ಕೋರಿ, ಕರಿಯರ್ ಮಾಡೋಕ್ಕೆ ಯಾರೂ ಇಲ್ಲ ಅನ್ನೋದಿಲ್ಲ. ಓಕೆ, ಇವು ಕರಿಯರ್ ಮಾಡೋಕ್ಕೆ ಸ್ಟ್ರಗಲ್ ಮಾಡಿರ್ತಾರೆ. ಓಕೆ, then ಅವರು ಅದು ಅಚೀವ್ನೂ ಮಾಡಿರ್ತಾರೆ, ಇನ್ನೂ ಸಮಾಜದಾಗ ತಮ್ಮ ಸ್ಥಾನ ಪಡ್ಕೊಂಡಿರ್ತಾರೆ. ಬಟ್ ನೀವು ನಿಮ್ಮ ಫ್ಯಾಮಿಲಿ ಲೈಫಿಂದ ದೂರ ಹೋಗಬೇಡಿ. ನಿಮ್ಮ ಫ್ಯಾಮಿಲಿ is very important. ಯಾವ ಕಾಲದಲ್ಲಿ ಏನು ಮಾಡಬೇಕು, ಆ ಬಯಾಲಜಿಕಲ್ ಕ್ಲಾಕ್ ವೈಸ್ ಹೋಗಿ ನಿಮ್ಮದು ನೀವು ಫ್ಯಾಮಿಲಿನೂ ಕಂಪ್ಲೀಟ್ ಮಾಡಿ ಸೈಮಲ್ಟೇನಿಯಸ್ಲಿ ನೀವು ಹೋಗ್ಬೋದು. ಮಕ್ಕಳಾದರೆ ಮರಿ ಆದರೆ ನಿಮ್ಮದು ಕರಿಯರ್ ಹಾಳಾಗುತ್ತೆ, ಇದು ತಪ್ಪು. ಯಾಕಂದ್ರೆ ಅದು ನಿಮ್ಗೆ ಇನ್ಫ್ಯಾಕ್ಟ್ ನಿಮ್ಗೆ ಜವಾಬ್ದಾರಿ ಹೆಚ್ಚಾದಂಗೆ ನೀವು ಇನ್ನೂ ಎಕ್ಸ್ಪರ್ಟ್ ಆಗ್ತೀರಿ, ನಿಮಗೆ ಇನ್ನೂ ಡಿಫ್ರೆಂಟ್ ವ್ಯೂಸ್ ಆಫ್ ಲೈಫ್ ಗೊತ್ತಾಗುತ್ತೆ, and you will become more confident in your work. ಇದ್ರ ಜೊತೆನೇ ಇನ್ನೊಂದು ಮಹಿಳೆಗೆ ಹೇಳೋದೇನೆಂದ್ರೆ, ನಿಮ್ದು ಆರೋಗ್ಯ ನಿಮ್ಮ ಕೈಯಾಗೆ ಇರುತ್ತೆ. ನೀವು ಅದು ಚಾಯ್ಸ್ ಮಾಡಿರಿ ಆರೋಗ್ಯ, ಆಮೇಲೆ ಅದು ಚಾಯ್ಸ್ ನಿಮ್ದು ಮೇಂಟೈನ್ ಮಾಡ್ಕೋರಿ. ಹೆಂಗೆ ನೀವು ಒಂದು ಕರಿಯರ್ ಚಾಯ್ಸ್ ಮಾಡ್ತೀರಿ ಹಂಗೆ ನಿಮ್ಮ ಆರೋಗ್ಯನೂ ನೀವು ಹೆಲ್ದಿ ಇಟ್ಕೊಳಕ್ಕೆ ನೋಡ್ಕೋರಿ. ಅಂದರೆ ನಿಮ್ಮದು ಮುಂದೆ ಲೈಫ್ನಾಗ ನಿಮ್ಗೆ ಬೇರೆ ತೊಂದರೆಗಳು ಬರೋದಿಲ್ಲ. ಧನ್ಯವಾದಗಳು.
ಈ ಶಕ್ತಿಯನ್ನು ಬಳಸ್ಕೊಳ್ತಾರಲ್ಲ, ಆ ಶಕ್ತಿ ಅದ್ಭುತವಾಗಿ ನಮಗೆ ಸಮಾಜಕ್ಕೆ ತೋರ್ಪಡಿಸಿದ್ದು ಅಂದರೆ ನಮ್ಮ ಗದಗ ಜಿಲ್ಲಾ ಸತ್ರ ನ್ಯಾಯಾಲಯದ ಸರ್ಕಾರಿ ಅಭಿಯೋಜಕರು ಸವಿತಾ ಸಿಗ್ಲಿ ಅವರು. ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ನಿಮ್ಮ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಮೇಡಮ್. ನಮಸ್ಕಾರ.
ನಮಸ್ಕಾರ.
ಈ ಹುದ್ದೆಗೆ ಬಂದ ಹಿನ್ನೆಲೆ?
ನಾನು ಸವಿತಾ ಶಿಗ್ಲಿ ಅಂತ. ನನ್ನ 1997ರಲ್ಲಿ ಮದುವೆ ಆಯಿತು. ನಾನು ಕಾನೂನು ಪದವಿ ಪಡೆದ ನಂತರ ನನ್ನ ಮನೆಯವರು ಅವರು ಕೂಡ ಕಾನೂನು ಹುದ್ದೆಯಲ್ಲೇ ಇದ್ದಾರೆ ಅವರು.
ಇಬ್ಬರು ಒಂದೇ ಕ್ಷೇತ್ರದಲ್ಲಿ ಇರೋದರಿಂದ ನನಗೆ ಇಲ್ಲಿ ಹೆಚ್ಚು ಸಾಧನೆ ಮಾಡಲು ಅವಕಾಶ ಆಯಿತು. ನಂತರ ನಾನು ಕಾನೂನು ಪದವಿ ಪಡೆದ ನಂತರ, ಮದುವೆ ಆದ ನಂತರ ನಾನು ಗದಗಕ್ಕೆ ಬಂದೆ. ಇಲ್ಲಿ ಬಂದ ನಂತರ ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಕೂಡ ನಾವು ಇದಕ್ಕೆ ಪರೀಕ್ಷೆಗಳನ್ನು ತಗೊಳ್ಬೇಕು. ಇದು APP, assistant public prosecutor ಅಂತ ಹೇಳಿ. ಆ ಹುದ್ದೆನ ಮೊದಲು ನಾನು ಬರೆದಿದ್ದು 1998ರಲ್ಲಿ ಬರೆದೆ. ಅದು 2000ರಲ್ಲಿ ರಿಸಲ್ಟ್ ಬಂತು. ಮುಂದೆ 2004ರಲ್ಲಿ ನಾನು ಈ ಹುದ್ದೆಗೆ ಸೇರಿಕೊಂಡೆ. ಅಲ್ಲಿಂದ ನಾನು ಸಹಾಯಕ ಸರ್ಕಾರಿ ಅಭಿಯೋಜಕರಾಗಿ ಸೇವೆ ಸಲ್ಲಿಸಿದ ನಂತರ 8 ವರ್ಷಗಳ ನಂತರ ಮೊದಲೇ ಪದೋನ್ನತಿ ಆಯಿತು, ಸೀನಿಯರ್ APP ಅಂತ. ನಂತರ 3 ವರ್ಷಗಳಾದ ಮೇಲೆ ಮತ್ತೆ ನಾನು ಸರ್ಕಾರಿ ಅಭಿಯೋಜಕರಂತ ಕೆಲಸ ಮಾಡ್ತಾಯಿದ್ದೀನಿ. ಇದು ನಾನು ಕಾನೂನು ಓದ್ತಿರ್ಬೇಕಾದ್ರೇ ನನಗೆ ಈ IPC criminal ಕಾನೂನುಗಳು ಇದ್ರ ಬಗ್ಗೆ ಹೆಚ್ಚು ಆಸಕ್ತಿ ಇತ್ತು. ಇಂಡಿಯನ್ ಪೀನಲ್ ಕೋಡು ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಆಗಿತ್ತು. ಆಮೇಲೆ ನನಗೆ ಕಾನೂನು ಅಂದರೆ ಈ ಅಪರಾಧಿಕ ಪ್ರಕರಣಗಳಲ್ಲಿ ಇದು ನಾನು ಹೆಚ್ಚು ಶ್ರದ್ಧೆಯಿಂದ ಕೆಲಸ ಮಾಡಲಿಕ್ಕೆ ಇದು ಹಿನ್ನೆಲೆ ಇರ್ಬೋದು ಅಂತ ಅನಿಸ್ತದೆ. ಯಾಕಂದರೆ I love my profession, ನಾನು ಭಾಳ ಇಷ್ಟಪಡ್ತೀನಿ ನಂದು. ಏಕೆಂದರೆ ಎಷ್ಟೋ ಜನರಿಗೆ ಈ ಕ್ಷೇತ್ರದ ಬಗ್ಗೆ ಅಷ್ಟು ಅರಿವಿಲ್ಲ. ಅಂಥದ್ರಲ್ಲಿ ನನಗೆ ಈ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕಿದೆ, ಈ ಕ್ಷೇತ್ರ ನನಗೆ ಕೊಟ್ಟಿದೆ. ಕಾನೂನು ವಿದ್ಯಾರ್ಥಿ ಆಗಿದ್ದಾಗಿಂದನೂ ನನಗೆ ಈ ಕ್ರಿಮಿನಲ್ ಕಾನೂನು ಬಗ್ಗೆ ಹೆಚ್ಚು ಆಸಕ್ತಿ ಇತ್ತು. ನಂತರ ನಾನು ಮಾಡ್ತಿರುವ ಹುದ್ದೆನೂ ಅದೇ ಕ್ಷೇತ್ರದ್ದು ಆಗಿರೋದ್ರಿಂದ ನಾನು ಪ್ರತಿಯೊಂದು ಕ್ರಿಮಿನಲ್ ಕೇಸ್ಗಳನ್ನು ಅಷ್ಟೇ ನಾನು ಶ್ರದ್ಧೆಯಿಂದ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ಇದು ನಮಗೆ ಹೊಸ ಅನುಭವ ಆದ್ರೂ ಕೂಡ ನಾನು ಕಲಿತಾ ಕಲಿತಾ ಮಾಡ್ಕೊಂಡು ಹೋದೆ. ಎಷ್ಟೋ ಜನರಿಗೆ ಇವರು ನಮ್ಮ ಕೇಸ್ ನಡೆಸ್ಲಿಕ್ಕಾಗುತ್ತಾ ಇಲ್ಲೋ ಅನ್ನುವಂತಹ ಮನೋಭಾವನೆ ಇದ್ದಾಗಲೂ ಸಹಿತ ನಾವು ಹೆಚ್ಚು ಶ್ರದ್ಧೆಯಿಂದ ತಿಳ್ಕೊಂಡು ಆ ಕೆಲಸ ಮಾಡ್ತಾ ಸಫಲತೆಗೊಳ್ತಾ ಹೋಗೋದ್ರಿಂದ ನಮ್ಮ ಮೇಲೆ ವಿಶ್ವಾಸನೂ ಹೆಚ್ಚುತ್ತಾ ಹೋಯಿತು ಈ ಸಾಮಾನ್ಯ ಜನರಿಗೆ. ಅದಾದ ನಂತರ ಈ ಸರ್ಕಾರಿ ಅಭಿಯೋಜಕರಾಗಿ ನಾನು ಕೆಲಸ ಮಾಡ್ತಿರುವಂಥ ಕ್ಷೇತ್ರದಲ್ಲಿ ಅಂದರೆ ಈ PP ಅಂತ ಹೇಳ್ತಾರೆ, ಪಬ್ಲಿಕ್ ಪ್ರಾಸಿಕ್ಯೂಟರ್. ಎಂಥ ಪ್ರಕರಣಗಳನ್ನು ನಡೆಸೋದು ಅಂತಂದರೆ ಈ ಕ್ಯಾಪಿಟಲ್ ಪನಿಷ್ಮೆಂಟ್ ಇರುವಂತಹ ಕೇಸ್ಗಳನ್ನು ನಡೆಸೋದು ನಮ್ಮ ಕೆಲಸ. ಸೀರಿಯಸ್ ಅಫೆನ್ಸಸ್ ಅಂತ ಹೇಳ್ತಾರಲ್ಲ, ಮ್ಯಾಕ್ಸಿಮಮ್ ಪನಿಷ್ಮೆಂಟ್, ಕ್ಯಾಪಿಟಲ್ ಪನಿಷ್ಮೆಂಟ್ ಅಂದರೆ ಮರ್ಡರ್, ಮರ್ಡರ್ ಇನ್ ಡಕಾಯಿತಿ, ರೇಪ್ ಕೇಸ್ಗಳಾಗಿರ್ಬೋದು, ಕರಪ್ಷನ್ ಕೇಸ್ಗಳಾಗಿರಬಹುದು, ಅಥವಾ ಸೂಸೈಡ್ ಕೇಸ್ಗಳಾಗಿರ್ಬೋದು, ಡೌರಿ ಡೆತ್ ಕೇಸ್ಗಳಾಗಿರಬಹುದು. ಇವೆಲ್ಲ ಸೆಷನ್ ಕೇಸ್, ಗಂಭೀರ ಸ್ವರೂಪದ ಪ್ರಕರಣಗಳು. ಇಂಥದ್ದು ಮೊದಲನೇದ್ದು ನಾನಂದರೆ ನಾನು ಪ್ರಮೋಷನ್ ಆಗಿ ಹೋಗಿದ್ದು ಧಾರವಾಡಕ್ಕೆ.
ಓಕೆ.
ಅಲ್ಲಿ ಹೋದಾಗ ಅಲ್ಲಿ ನಾನು ಸುಮಾರು ಒಂದು 6ರಿಂದ 8 ತಿಂಗಳವರೆಗೂ ನಾನು ಕೆಲಸ ಮಾಡಿರ್ಬೋದು. ಅಷ್ಟರಲ್ಲಿ ಒಂದು ನಾನು ಪ್ರಕರಣ ನಡೆಸಿದೆ. ಅದೇ ಪ್ರಮೋಷನ್ ಆಗಿ ಹೋಗಿದ್ದೆ. ಅಲ್ಲಿ ನಾನು ಆ ಕೊಲೆ ಪ್ರಕರಣ ನಡೆಸ್ತಿರ್ಬೇಕಾದ್ರೆ ಕೆಲವೊಬ್ಬರಿಗೆ ಇವರು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಬೇಗ ಬೇಗ ಪ್ರಮೋಷನ್ ಆಗಿತ್ತು, ಇಷ್ಟು ಚಿಕ್ಕ ಹುಡುಗಿ ಅಂದರೆ ಸಣ್ಣವರು ಇಂಥ ಗಂಭೀರ ಸ್ವರೂಪದ ಕೇಸ್ ನಡೆಸ್ಬೋದಾ ಇಲ್ಲ ಅಂತ ಇಷ್ಟು ಒಂಥರ ಸಂಶಯ ಬರ್ತಾ ಇತ್ತು.
ನಡೆಸ್ತಾರ ಇಲ್ಲ?
ಅಂಥದ್ರಲ್ಲಿ ನಾನು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಫಸ್ಟ್ ಕನ್ವಿಕ್ಷನ್ ನಾನು ಅಲ್ಲಿ ತಗೊಂಡಿದ್ದು ಆ ಪ್ರಕರಣದಲ್ಲಿ, ಕೊಲೆ ಪ್ರಕರಣದಲ್ಲಿ. ಅಲ್ಲಿಂದ ನನಗೂ ಆತ್ಮವಿಶ್ವಾಸ ಜಾಸ್ತಿ ಆಗ್ತಾ ಹೋಯಿತು. ಆಮೇಲೆ ಪಬ್ಲಿಕ್ ಕೂಡ ನನ್ನ ಮೇಲೆ ವಿಶ್ವಾಸವನ್ನು ಇಡ್ತಾ ಹೋದರು. ಇಲ್ಲಿ ಬಂದ ಮೇಲೂ ಅದೇ ನಾನು ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಹೋದೆ. ನಾನು ಅತಿ ಮನೆಯಿಂದ ನಾನು ಕೋರ್ಟಿಗೆ ಬಂದರೆ ಮನೇನ ಪೂರ್ಣ ಮರೆತು ಬಿಡ್ತೀನಿ.
ಓಕೆ.
ಅಷ್ಟು ಇನ್ವಾಲ್ವ್ಮೆಂಟ್ ಬೇಕಿಲ್ಲಿ, ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ಪ್ರತಿ ಪ್ರಕರಣದಲ್ಲಿಯೂ ಸುಮಾರು ವಿಟ್ನೆಸ್ಗಳಂತ ಬರ್ತಾರೆ. ಅಲ್ಲಿ ಕಾನೂನು ತೊಡಕು ಯಾವುದಾದ್ರೂ ಅರ್ಜಿಯನ್ನು ನಾವು ಕೆಲವೊಂದು ಸಂದರ್ಭದಲ್ಲಿ ಸಲ್ಲಿಸಬೇಕು. ಅಂಥದ್ದೆಲ್ಲ ನೋಡಿಕೊಂಡು ಜಾಣತನದಿಂದ ಅಥವಾ ಶ್ರಮದಿಂದ ಅಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಆಮೇಲೆ ವಿಟ್ನೆಸ್ ಬಂದ ತಕ್ಷಣ ಅವ್ರಿಗೂ ನೇರವಾಗಿ ನಾವು ಸಾಕ್ಷಿ ಮಾಡಿಸಿದ್ರೆ ಆ ಪ್ರಕರಣ ಅನುಕೂಲ ಅಂದರೆ ಪೂರಕವಾಗಿ ಅವರು ಸಾಕ್ಷಿ ಹೇಳಬೇಕು ನ್ಯಾಯಾಲಯದಲ್ಲಿ. ಅವರು ವಿಟ್ನೆಸ್ ಬಾಕ್ಸಿಗೆ ಬಂದ ಮೇಲೆ ಅಲ್ಲಿ ನ್ಯಾಯಾಲಯದ ಅವಧಿಯಲ್ಲಿಯೇ ಅವರು ಎಲ್ಲನೂ ಸಂಪೂರ್ಣವಾಗಿ ಹೇಳಬೇಕು ಪ್ರಕರಣದ ಬಗ್ಗೆ. ರಿಲೆವೆಂಟ್ ಫ್ಯಾಕ್ಟ್ಸ್ ಅಂತ ಏನಿರುತ್ತಲ್ಲ ಅದನ್ನು ಅವ್ರ ಬಾಯಿಂದನೇ ನಾವು ಹೇಳಿಸ್ಬೇಕು. ನಮ್ಮದು ಕೆಲಸ ಏನಂದರೆ ಒಂದು ಲೀಡಿಂಗ್ ಕ್ವಶನ್ಸ್ ಕೇಳಬಾರ್ದು ಅವರಿಗೆ. ಅದು ನಮ್ಮ ಚಾಲೆಂಜಿಂಗ್. ಅದು ಯಾವುದೇ ಲೀಡಿಂಗ್ ಕ್ವಶನ್ಸ್ ಕೇಳದೇ ಆ ಪ್ರಕರಣದ ಸಂಪೂರ್ಣ ವಿಷಯವನ್ನು ಅವ್ರ ಬಾಯಿಂದ ಹೊರಗೆ ಹಾಕ್ಸೋದಿದೆಯಲ್ಲ, ತುಂಬ ಕಷ್ಟಕರ ಕೆಲಸ ಅದು.
ಕಷ್ಟ, ಹೌದು.
ಈ ಗಂಭೀರ ಸ್ವರೂಪದ ಪ್ರಕರಣಗಳನ್ನು ನಡೆಸೋದೇ ಒಂದು challenging.
Okay.
Serious offences, murder ಆಗಲಿ, ಮರ್ಡರ್, ಡಕಾಯಿತಿ, ಮರ್ಡ್ರ್ ಇನ್ ಡಕಾಯಿತಿ, ರೇಪ್ ಕೇಸಸ್ ಆಗಿರ್ಬೋದು, ಇವೆಲ್ಲ ಸೀರಿಯಸ್ ಅಫೆನ್ಸಸ್.
ರೇಪ್.
ಇವುಗಳನ್ನು ನಡೆಸೋದೇ ಒಂದು ಚಾಲೆಂಜಿಂಗ್.
ಕಷ್ಟ.
ಅದರಲ್ಲಿ ಶಿಕ್ಷೆ ಅಂತ ಏನು ತಗೊಳ್ಳೋದಿದೆಯಲ್ಲ, ಅದು ಕನ್ವಿಕ್ಷನ್ ಮಾಡಿಸೋದಿದೆಯಲ್ಲ, ಇನ್ನೂ ಚಾಲೆಂಜಿಂಗು. ಅದು ನಾನು ಹೆಚ್ಚು ನನ್ನ ಸಫಲತೆ ಸಿಕ್ಕಿದೆ ಅದರಲ್ಲಿ. ಇನ್ನೂ ಚಾಲೆಂಜಿಂಗ್ ಅಂದರೆ ಬರೀ ಶಿಕ್ಷೆ ತಗೊಳ್ಳೋದೇ ಒಂದು ಗ್ರೇಟ್ ಅಂತ ಇರ್ತಿರ್ಬೇಕಾದ್ರೆ, ನಾನು ಎರಡು ಗಂಭೀರ ಸ್ವರೂಪಗಳಲ್ಲಿ ಕ್ಯಾಪಿಟಲ್ ಪನಿಷ್ಮೆಂಟ್ ಅಂತ ಏನಿರುತ್ತಲ್ಲ, ಮರಣದಂಡನೆ, ಡೆತ್ ಸೆಂಟೆನ್ಸು, ಅದು ತಗೊಂಡಿದ್ದೀನಿ. ಅದು ನನಗೆ ಭಾಳ ತೃಪ್ತಿ ಕೊಟ್ಟಿದೆ.
ಸರ್ಕಾರಿ ಅಭಿಯೋಜಕರಾಗಿ ನಿಮಗೂ ಒತ್ತಡಗಳು ಬರ್ತಾವ?
ಆಮೇಲೆ ಭಯ ಅಥವಾ ನಿಮಗೂ ಆಸೆ ಆಮಿಷಗಳು ಒಡ್ಡುವಂಥದ್ದು, ಏನಾರು ಒಟ್ಟು ಒತ್ತಡ ಹಾಕೋದಾಗಲಿ ಅಥವಾ ಏನೋ ರಾಜಕೀಯ ಮಾಡೋದಾಗಲಿ ಅಥವಾ ಇನ್ನೇನೋ ಆಮಿಷಗಳನ್ನು ಒಡ್ಡೋದಾಗಲಿ, ಇಂಥ ಒಂದು ಆಮೇಲೆ ಜೀವ ಭಯ ಕೊಡುವಂಥದ್ದಾಗಲಿ. ಯಾಕಂದರೆ ನೀವು ಸಿಂಗಲ್ ಇರ್ತೀರಿ, ಮನೆಯಿಂದ ಕೋರ್ಟಿಂದ ಹೋಗ್ಬೇಕಾದ್ರೆ ಏನೋ ಮಾಡ್ಬೋದು, ಕೋರ್ಟಿಂದ ನಿಮ್ಗೆ ಸೆಕ್ಯೂರಿಟಿ ಇದೆಯಾ ಇವೆಲ್ಲ?
ಹೆಚ್ಚಾಗಿ ಅಂತಂದರೆ ಇದು ಕಸ್ಟಡಿಯಲ್ಲಿ ಇರುವಂಥ ಆರೋಪಿಗಳು ಕಸ್ಟಡಿಯಲ್ಲಿ ಇದ್ದಾಗ ನಮಗೆ ಜೀವ ಭಯ ಇರೋದಿಲ್ಲ. ಅವರು ಜಾಮೀನು ಮೇಲೆ ಆಚೆ ಇದ್ದರಷ್ಟೇ ಸ್ವಲ್ಪ ಹೆದರಿಕೆ ಅನಿಸುತ್ತೆ.
ಮತ್ತೆ
ಒಂದು ಮಾತ್ರ ಒಂದು ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ, ಅಂದರೆ ಸಡನ್ ಅಟ್ಯಾಕ್ ಮಾಡಿ, ನಾನು ಹೆಚ್ಚು ನಡೆಸೋ ಪ್ರಕರಣಗಳಲ್ಲಿ ವೆಪನ್ ಯೂಸ್ ಮಾಡಿದ್ದು ಅಂತಂದರೆ ಆರೋಪಿಗಳು ಚಾಕು,
ಓಕೆ.
ಚಾಕುವಿನಿಂದ ಬಳಸಿ ಹಲ್ಲೆ ಮಾಡಿದ್ದು. ಅಂದರೆ ಈ ಕ್ರಿಮಿನಲ್ ಕೇಸ್ಗಳಲ್ಲಿ ಆಯುಧ ಇಮ್ಮಿಡಿಯೇಟಾಗಿ ಸಿಗೋದು ಅಂದರೆ ತಮ್ಮ ಹತ್ರನೇ ಇಟ್ಕೊಂಡು ಬಂದು ಸಡನ್ ಅಟ್ಯಾಕ್ ಮಾಡೋದಂದರೆ ಚಾಕು. ಅಂಥದ್ದು ನಡೆಸಿದ್ದೆ. ಆಲ್ಮೋಸ್ಟ್ ಎಂಡಿಗೆ ಬಂದಿತ್ತು. ಅಂಥದ್ರಲ್ಲಿ ಅವರು ಜಾಮೀನು ಸಿಕ್ಕಿತ್ತು. ಹೈಕೋರ್ಟ್ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಅವರಿಗೆ ಜಾಮೀನು ಸಿಕ್ಕಿತ್ತು. ಅವ್ರು ಹೊರಗೆ ಬಂದಾಗ ಸ್ವಲ್ಪ ಭಯ ಆಗಿತ್ತು. ಅಂದರೆ ಆ ಪ್ರಕರಣ ನಾನು ಸಡನ್ ಅಟ್ಯಾಕ್ ಮಾಡಿದ್ದು ನಡೆಸಿದ್ದೆ. ಎಲ್ಲೋ ನಾನು ಇಳಿದು ಹೋಗ್ತಿರ್ಬೇಕಾದ್ರೆ, ಮೆಟ್ಲು ಇಳಿದು ಹೋಗ್ತಿರ್ಬೇಕಾದ್ರೆ, ಆಫೀಸ್ ಕಡೆ ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಭಯ ಆಗ್ತಿತ್ತು ಒಂದು ದಿವಸ ಅಷ್ಟೇ. ಆಮೇಲೆ ಮತ್ತೆ ನಾರ್ಮಲ್. ಎಲ್ಲೂ ನನಗೆ ಆ ರೀತಿ ಭಯ ಕೊಡುವ ವಾತಾವರಣ ಯಾವಾಗೂ ಆಗಿಲ್ಲ.
ಈಗ ನಿಮ್ಗೆ ಫ್ಯಾಮಿಲಿ ಸಪೋರ್ಟು ಅವೆಲ್ಲ?
ಹಾಂ, ನಾನು ಮತ್ತು ನನ್ನ ಪತಿ ಇಬ್ಬರೂ ಕಾನೂನು ಕ್ಷೇತ್ರದಲ್ಲೇ ಇರೋದ್ರಿಂದ ನನ್ನ ಪತಿ ನನಗೆ ತುಂಬ ಇದಕ್ಕೆ ನಂಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಅವರು ಕಾನೂನು ಕ್ಷೇತ್ರದಲ್ಲಿ ಕಾನೂನು ಪದವೀಧರರು. ಅದರಲ್ಲಿ LLM ಕೂಡ ಮಾಡಿದ್ದಾರೆ. ಕಾನೂನು ಮಹಾವಿದ್ಯಾಲಯಗಳಲ್ಲಿ ಅವರು ಟೀಚಿಂಗ್ ಕೂಡ ಮಾಡಿದ್ದಾರೆ. ಆಮೇಲೆ ವಕೀಲಿ ವೃತ್ತಿ ಮಾಡಿದರು. ಅವರು ಲೋಕಾಯುಕ್ತ ಪ್ರಾಸಿಕ್ಯೂಟರ್ ಅಂತ ಕೆಲಸ ಮಾಡಿದ್ದಾರೆ. ಮತ್ತು ಈ ಸದ್ಯ ಅವರು ಮಾಂತೇಶ್ ಶಿಗ್ಲಿ ಅವರು ನನ್ನ ಪತಿ.
ಮಹಾಂತೇಶ್ ಶಿಗ್ಲಿ ಅವರು.
ಅವರು ಈಗ ಈ ಸದ್ಯ ಬೆಳಗಾವಿಯಲ್ಲಿ ಕನ್ಸ್ಯೂಮರ್ ಕಮಿಷನಿಗೆ ಪ್ರೆಸಿಡೆಂಟ್ ಅಂತಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಕನ್ಸ್ಯೂಮರ್.
ಇದನ್ನೆಲ್ಲ ಪ್ರಭಾವಕ್ಕೆ ಒಳಗಾಗಿ ನನ್ನ ಮಕ್ಕಳು ಕೂಡ, ಅವರು ಕೂಡ LLBನೇ ಮಾಡ್ತಾ ಇದ್ದಾರೆ.
ಓ, ಕಾನೂನು ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಬಹಳಷ್ಟು ಬರ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಕಾಲೇಜು ಆಗ್ತಾ ಇದ್ದಾವೆ. ಮೊದಲೇ ಲಾಯರ್ ಆಗೋದು ಭಾಳ ಕಷ್ಟ, ಈಗ ಎಲ್ಲ ಅದೊಂದು ಅದು ಕೂಡ ಫ್ಯಾಷನ್ ಆಗಿದೆ. ಈಗ ಅಪ್ಕಮಿಂಗ್ ಏನು ಲಾಯರ್ಸ್ ಇದಾರಲ್ಲ, ಅವ್ರಿಗೇನು ಹೇಳ್ತೀರಿ?
ಇದು ಕಾನೂನು ಕ್ಷೇತ್ರ ಅಂದರೆ ಒಂಥರ ಸಮುದ್ರ ಇದ್ದ ಹಾಗೆ ಇದು. ಬೇಕಾದಷ್ಟು ನಮಗೆ ಅಪಾರ್ಚುನಿಟಿಗಳು ಇದ್ದಾವೆ ಇಲ್ಲಿ, ಅವಕಾಶಗಳಿದ್ದಾವೆ. ನ್ಯಾಯಾಧೀಶರಾಗ್ಬೋದು, ಈ ಅಭಿಯೋಜಕರಂತನೂ ಕೆಲಸ ಮಾಡ್ಬೋದು. ಆಮೇಲೆ ಎಷ್ಟೊಂದು ಬ್ಯಾಂಕ್ಗಳಿಗೆ ಲೀಗಲ್ ಅಡ್ವೈಸರ್ ಆಗಿ ಅಂತಲೂ ಕೆಲಸ ಮಾಡ್ಬೋದು. ಆಮೇಲೆ ಈ ಕಾಂಟ್ರಾಕ್ಟ್ ಬೇಸ್ ಮೇಲೇನೂ ಕೂಡ ನಾವು ಕೆಲವೊಂದು ಎಲ್ಲ ಕಡೆಯೂ ಹಿಂಗೆ ಅಪಾಯಿಂಟ್ಮೆಂಟ್ಸ್ ಇದೆ. ಕಾಂಟ್ರಾಕ್ಟ್ PP ಅಂತ ಆಗ್ಬೋದು, ಕಾಂಟ್ರಾಕ್ಟ್ ಹಿಂಗೆ ಮೀಡಿಯೇಷನ್ ಸೆಂಟ್ರಿಗೆಲ್ಲ ತೊಗೊಳ್ತಾರೆ. ಬೇಕಾದಷ್ಟು ಅವಕಾಶ. ಆಮೇಲೆ ಲಾ ಕಾಲೇಜಸ್ಗೆಲ್ಲ ನಾವು ಲೆಕ್ಚರ್ಸ್ ಆಗ್ಬೋದು.
ಲೆಕ್ಚರರ್,
ಈ ರೀತಿ ಬೇಕಾದಷ್ಟು ಅವಕಾಶಗಳಿದೆ ಇಲ್ಲಿ. ನಾವು ಪ್ರಾಮಾಣಿಕವಾಗಿ, ಶ್ರದ್ಧೆಯಿಂದ, ಆಸಕ್ತಿಯಿಂದ ನಾವು ಇದರಲ್ಲಿ ಇನ್ವಾಲ್ವ್ ಆಗಿ ಏನೇ ನಾವು ಕೆಲಸ ಮಾಡ್ತೀವಿ, ಅಷ್ಟು ನಮಗೆ ರಿಟರ್ನ್ ಬರುತ್ತೆ ಅಂತ ನನ್ನ ಆತ್ಮವಿಶ್ವಾಸದಿಂದ ಹೇಳ್ತೀನಿ. ಅಷ್ಟು ಸಫಲತೆ ಸಿಕ್ಕೇ ಸಿಗುತ್ತೆ. ನಾನು ನಡೆಸಿದ ಎಲ್ಲ ಗಂಭೀರ ಸ್ವರೂಪದ ಪ್ರಕರಣಗಳಲ್ಲಿ, ಕ್ರಿಮಿನಲ್ ಕೇಸ್ಗಳಲ್ಲಿ ಹಿನ್ನೆಲೆ ನೋಡಿದಾಗ ಈ ವಿಕಾರಿ ಗುಣಗಳು, ಈಗೇನು ಹೇಳ್ತೀವಿ, ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ, ಮದ, ಮತ್ಸರ ಅಂತ ಹೇಳ್ತೀವಲ್ಲ, ಈ ವಿಕಾರಿ ಗುಣಗಳೇ ಇರ್ತದೆ ಪ್ರತಿಯೊಂದು ಈ ಪ್ರಕರಣದಲ್ಲಿ.
ಮದ ಮತ್ಸರ,
ಹೆಣ್ಣು, ಹೊನ್ನು, ಮಣ್ಣು ಇದ್ರ ಸಲುವಾಗಿಯೇ ಈ ಹಿನ್ನೆಲೆ ನೋಡಿದಾಗ ಇದೇ ಇರುತ್ತೆ. ಆಮೇಲೆ ನಮ್ಮದು "a sound mind in a sound body" ಅಂತ ಹೇಳ್ತಾರಲ್ಲ, ಈ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಲಾ ಆ್ಯಂಡ್ ಲವ್ ಎರಡೂ ಬ್ಯಾಲೆನ್ಸ್ ಆಗಿರಬೇಕು. ನಮ್ಮ ಮನಸ್ಸನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡು ಈ ಸಮಾಜದ ಹಿತದೃಷ್ಟಿಯಿಂದ ನಾವು ಜೀವನ ಮಾಡಿದರೆ ಅದು ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಅಂತ ನಾನು ಹೇಳಬಲ್ಲೆ.
ಕಾನೂನು ವಿಭಾಗದಲ್ಲಿ ಇರುವಂಥ ಸಮಸ್ಯೆಗಳು, ನೋವು ನಲಿವುಗಳು, ಎದುರಿಸುವಂಥ ಧೈರ್ಯ, ತೋರುವಂಥ ಸಾಹಸ ಅದನ್ನು ಕೇಳಿದ್ರಿ, ವೈದ್ಯಕೀಯವಾಗಿ ಕೇಳಿದ್ರಿ. ಈಗ ರಾಜಕೀಯ ವ್ಯವಸ್ಥೆ, ಮುಖ್ಯವಾಗಿ ಪ್ರಧಾನಮಂತ್ರಿ ಮೋದಿಜಿ ಆದಮೇಲೆ ಸ್ತ್ರೀ ಶಕ್ತಿಯನ್ನು ಸಮಗ್ರವಾಗಿ ಬಳಸ್ಕೊಳ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ದೆಹಲಿ ಮುಖ್ಯಮಂತ್ರಿ ನೋಡಿದ್ರಿ, ಮಹಿಳೆ. ಸೊ ಇಂಥ ಒಂದು ಸಾಧನೆಯಲ್ಲಿ ಸಾಹಸದ ಹೆಜ್ಜೆ ಹಾಕ್ತಾ ಇದ್ದಾರೆ. ಅದರಲ್ಲಿ ಗದಗ BJP ಅಂದ ತಕ್ಷಣ ವಿಜಯಲಕ್ಷ್ಮಿ ಮಾನ್ವಿಯವರು ಕೂಡ ಬಹಳಷ್ಟು ಹೋರಾಟದಲ್ಲಿ ಇದ್ದಾರೆ, ನಮ್ಮ ಜೊತೆಗಿದ್ದಾರೆ. ಅವರನ್ನು ನಿಮ್ಮ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಮೇಡಮ್.
ನಮಸ್ತೆ ಸರ್.
ನಿಮ್ಮ ಸಣ್ಣ ಪರಿಚಯ.
ನಾನು ವಿಜಯಲಕ್ಷ್ಮಿ ಚೇತನ್ ಮಾನ್ವಿ ಅಂತ ಹೇಳಿ, ಇಲ್ಲೇ ಪ್ರಸಿದ್ಧ ಮಾನ್ವಿ ಮನೆತನದ ಸೊಸೆ. ಈ ಒಂದು ರಾಜಕಾರಣಕ್ಕೆ ಬರ್ಬೇಕಂದ್ರೆ ನಂಗೆ ಆ್ಯಕ್ಚುಲಿ ಮೊದಲಿಂದನೂ ರಾಜಕಾರಣ ಇಷ್ಟ. ಅದು ಹೇಗಂದ್ರೆ ಕಾಲೇಜ್ ಮತ್ತು ಸ್ಕೂಲ್ ಡೇಸಲ್ಲಿ ನಾನೇನಾರ ಪೇಪರ್ ತೆಗೆದು ಓದಿದರೆ ಬರೀ ರಾಜಕಾರಣಕ್ಕೆ ಸಂಬಂಧಪಟ್ಟಂಥ ಕಾಲಮ್ಗಳನ್ನ ಓದ್ಕೊತ ಬಂದಿದ್ದೆ. ಇನ್ಸ್ಪಿರೇಷನ್ ಯಾರಂದರೆ ವಾಜಪೇಯಿ ಅವರು. ಅವ್ರು ಮಾಡಿದಂಥ ಸಾಧನೆಗಳು ಹಾಗೆ ನೋಡ್ತಾ ಇದ್ದೆ. ಬಟ್ ನಾನು ಯಾವಾಗೂ ಅಂದ್ಕೊಂಡಿದ್ದಿಲ್ಲ ಮುಂದೊಂದು ದಿನ ನಾನು ಒಂದು ಈ ಕ್ಷೇತ್ರಕ್ಕೆ ದಾಪ್ಕಲ್ ಹಾಕ್ತೀನಿ, ಇರ್ತೀನಿ ಅಂತ ಹೇಳಿ. ಅದು ಏನು ಆ ಇಂಟ್ರೆಸ್ಟ್ ಏನಿರುತ್ತೆ ಅದರಲ್ಲಿ ನಾವು ಒಂದು ನಮಗೆ ಸ್ಥಾನ ಸಿಕ್ಕೇ ಸಿಗುತ್ತೆ ಅನ್ನಲಿಕ್ಕೆ ನಾನೊಬ್ಬಾಕಿ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಬೇಕು. ಹಾಗೆ ನನಗೆ ಸಾಮಾಜಿಕ ಕೆಲಸಗಳನ್ನ ಮಾಡಲಿಕ್ಕೆ ತುಂಬ ಒಂದು ಉತ್ಸುಕತೆ ಮತ್ತು ಇಷ್ಟ ಕೂಡ ಇರುತ್ತೆ. ನಾ ರೋಟ್ರಿನ ನನ್ನ ಸಾಮಾಜಿಕವಾಗಿ ಪರಿಚಯ ಮಾಡ್ತಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದು training session, beautician training ಬಂದಾಗ ನಾನು ಅವಾಗ ನನ್ನ ಎರಡು ಮಕ್ಕಳು, ಮಗ ಸ್ವಲ್ಪ 1.5 ವರ್ಷದವ ಇದ್ದ ಆವಾಗನೇ ನಾನು ಹೊರಗೆ ಬಿದ್ದಿದ್ದು. ಬಂದೆ, ಅಲ್ಲಿಂದ ಅತ್ಯಂತ ಒಳ್ಳೆ ಒಳ್ಳೆ ಸ್ನೇಹಿತರ ಪರಿಚಯ ಆಯಿತು. ಮತ್ತು ಇನ್ನರ್ ವೀಲ್ ಸೇರಿಕೊಂಡೆ. ಸೇರಿ 3 ವರ್ಷದಲ್ಲೇ ನಾನು ಪ್ರೆಸಿಡೆಂಟ್ ಆದೆ. ಅಲ್ಲೂ ಕೂಡ ಸಾಮಾಜಿಕ ಕೆಲಸಗಳಲ್ಲಿ ನಾನು ನನ್ನನ್ನು ತೊಡಗಿಸ್ಕೊಂಡು ಅಲ್ಲೂ ಕೂಡ ಹೆಸರು ಮಾಡಿದೆ. ಅಲ್ಲಿ ನಾವು ಒನ್ ಫ್ರೆಂಡ್ ನನಗೆ ರಾಜಕಾರಣಕ್ಕೆ ಪರಿಚಯ ಮಾಡಿದ್ಲು. ಅದು ನೋಡ್ರಿ ಹೆಂಗೆ ಲಿಂಕ್ ಹತ್ತಂದ್ರೆ, ಕನಸುಗಳು ನನಸಾಗಲಿಕ್ಕೆ ಒಂದೊಂದೇ ಒಂದೊಂದೇ ಹೆಜ್ಜೆಗಳು ಕಾರಣ ಆಗ್ತವಂತ ಹೇಳಿ ಹಾಗೆ ರಾಜಕಾರಣಕ್ಕೆ ಹೋದೆ. ಅಲ್ಲೂ ಕೂಡ ಅತ್ಯಂತ ಗೌರವಯುತವಾಗಿ ನನ್ನ ಕೆಲಸ ಕಾರ್ಯಗಳನ್ನು ಎಲ್ಲ ನಾಯಕರು ಒಪ್ಪಿ ಮೊದಲಿಗೆ ನಂಗೆ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥೆಯನ್ನು ಮಾಡಿದರು ಜಿಲ್ಲಾದ್ದು. ನಂತರ ನನಗೆ ನಗರ ಅಧ್ಯಕ್ಷನ್ ಮಾಡಿದ್ದಾರೆ. ಈಗೂ ಕೂಡ ನಾನು ಮಹಿಳಾ ಮೋರ್ಚಾದ ನಗರ ಅಧ್ಯಕ್ಷೆಯಾಗಿಯೇ ನಾನು ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಅದಾದ ನಂತರ ನಾಮನಿರ್ದೇಶಕ ನಗರ ಟೌನ್ ಪ್ಲ್ಯಾನಿಂಗ್ಗೆ ನಾಮನಿರ್ದೇಶಕ ಸದಸ್ಯೆಯನ್ನು ಆಗಿ ಕೂಡ ಮಾಡಿದರು.
ಟೌನ್ ಪ್ಲ್ಯಾನಿಂಗ್.
ಹಾಗೆ ರಾಜಕಾರಣದಲ್ಲಿ ಯಾಕೆ ಮಹಿಳೆಯರಿರಬೇಕು ಅಂತ ಹೇಳಲಿಕ್ಕೆ, ಮಹಿಳೆ ಎಲ್ಲ ಒಂದು ಕ್ಷೇತ್ರದಲ್ಲೂ ಕೂಡ ಸದೃಢವಾಗಿ ತನ್ನ ಕಾರ್ಯಗಳನ್ನು ಮಾಡ್ತಾ ಇರ್ತಾಳೆ. ಹಾಗೆ ಸಮಾಜ ಸೇವೆ ಮಾಡಲಿಕ್ಕೆ ರಾಜಕಾರಣನೇ ಯಾಕೆ ಬೇಕು ಅಂತ ಪ್ರಶ್ನೆ ಮಾಡಬಹುದು. ಅಧಿಕಾರ ಅಂತ ಸಿಕ್ತಂದ್ರೆ ನಮಗೆ ಸಮಾಜಕ್ಕೆ ಮಾಡಲಿಕ್ಕೆ ನಮಗಾದ ಒಂದು ಶಕ್ತಿ ಸಿಗುತ್ತೆ. ಆ ಒಂದು ಶಕ್ತಿಯನ್ನು ಯೂಸ್ ಮಾಡಿಕೊಂಡು ನಾವು ಸಮಾಜದಲ್ಲಿ ಒಂದು ಸುಧಾರಣೆಯನ್ನು ತರಲಿಕ್ಕೆ ಒಂದು ಒಳ್ಳೆಯ ಅವಕಾಶಗಳು ಸಿಗ್ತವೆ. ಕಂಪೇರ್ ಮಾಡಿದರೆ ಹೆಣ್ಮಕ್ಳು ಒಂದು ಸ್ವಲ್ಪ ಜಾಸ್ತಿ ಏನಂದರೆ ಏನೋ ಒಂದು ಕೆಲಸ ಕೊಟ್ಟರೆ ಅಚ್ಚುಕಟ್ಟಾಗಿ ಮಾಡ್ತಾರೆ.
ಈಗ ತುಳಿಯರ ಮಧ್ಯೆ ಬೆಳಿಬೇಕು ನೀವು.
ಹೌದು.
ಜೊತೆಗೆ ರಾಜಕಾರಣದಲ್ಲಿ ಹೆಣ್ಮಕ್ಳನ್ನು ಹಳದಿ ಕಣ್ಣಿಂದ ನೋಡ್ತಾರೆ.
ಎಸ್.
ಸೊ ಇವ್ರು ಹೇಗೆ ನಿಭಾಯಿಸ್ತಾರೆ? ಫ್ಯಾಮಿಲಿ ಒಳಗೆ ನಿಮ್ಮ ಮಕ್ಕಳು ಯಾಕಮ್ಮ ನೀ ಅಲ್ಲಿ ಹೋಗ್ತಿ, ಏನೇನೋ ಮಾತಾಡ್ತಾರೆ.
ನನ್ನ ಫ್ಯಾಮ್ಲಿಯಲ್ಲಿ, ನನ್ನ ಕುಟುಂಬದಲ್ಲಿ ಆ ಥರ ಒಂದು ಅಂದರೆ ಹಿಂಗೊಂದು ಸಿಚುವೇಶನ್ಸ್ ಎಲ್ಲ ಮಾಧ್ಯಮ ಮುಖಾಂತರ ನೋಡಿದಾಗ ಪ್ರಶ್ನೆಗಳನ್ನ ಕೇಳ್ತಾರೆ, ಇಲ್ಲ ಅಂತ ಏನಿಲ್ಲ. ಬಟ್ ಅದನ್ನು ನಾವು ಹೆಂಗೆ ನಿಭಾಯಿಸ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ಎಲ್ಲರೂ ಪ್ರಶ್ನೆ ಮಾಡ್ತಾರೆ, ನಿನಗೆ ಯಾಕೆ ಬೇಕು ರಾಜಕಾರಣ ಅಂತ ಹೇಳಿ. ನಾ ಹೇಳ್ತೀನಿ, ನಂಗೆ ಇಷ್ಟ. ಯಾವುದೇ ನಿಂಗೆ ಏನು ಸಿಗ್ತದೆ ಅಲ್ಲೋಗಿ ಬಿಸ್ಲಾಗ ನಿಲ್ತಿ, ಸ್ಟ್ರೈಕ್ ಮಾಡ್ತಿ. ಯಾಕಂದ್ರೆ ನಾನು ಇರೋದು ಅಂಥ ಪಕ್ಷದೊಳಗೆ, ಗದಗ್ನಲ್ಲಿ ಸ್ಟ್ರೈಕ್ ಮಾಡುವಂಥ ಪಕ್ಷ ಯಾವಾಗಲೂ. ಯಾಕಂದ್ರೆ ನಾ 60 ವರ್ಷಗಳಿಂದ ನಮ್ಮ ಗದಗನ್ನು ಕಾಂಗ್ರೆಸ್ ಆಳ್ತಾ ಇದೆ. ಏನೋ ಒಂದೆರಡು ಬಾರಿ ನಮಗೆ ಅವಕಾಶ ಸಿಕ್ಕಿತ್ತು, ಬಟ್ ಆ ಟೈಮಲ್ಲಿ ನಾವಿರಲಿಲ್ಲ. ಏನು ಮಾಡ್ತಿ, ಇಡೀ ಟೈಮನ್ನು ಹೋಗ್ತಿ, ಸ್ಟ್ರೈಕ್ ಮಾಡ್ತಿ, ಅದು ಮಾಡ್ತಿ, ಇದು ಮಾಡಿ, ನಿಂಗೆ ಏನು ಸಿಗ್ತದೆ ಅಂತ ಕೇಳ್ತಿರ್ತಾರೆ. ನಂಗೆ ಏನು ಸಿಗ್ತದೆ, ನಂಗೆ ಖುಷಿ ಸಿಗ್ತದೆ, ಅದು ಬಿಟ್ಟರೆ ಏನೂ ಸಿಗೋದಿಲ್ಲ. ಒಂದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನಿದೆ ಅದರ ತತ್ವ ಸಿದ್ಧಾಂತಗಳನ್ನ ಮೆಚ್ಕೊಂಡು ನಾವೊಂದು ಆ ಪಾರ್ಟಿಗೆ ಬಂದಿದ್ದೀನಿ, ಆ ಪಾರ್ಟಿ ಒಳಲ್ಲಿ ಅದೀನಿ, ಅಲ್ಲಿ ಸೇವೆ ಮಾಡ್ತಾ ಇದ್ದೀನಿ ಅಂದ್ರೆ ನಂಗೆ ಅದೊಂದು ಖುಷಿ, ಅದು ಸಿಗ್ತಾ ಇದೆ ಸದ್ಯದ ಮಟ್ಟಿಗೆ. ನೋಡೋಣ, ನನ್ನ ದೈವ ಬಲದಲ್ಲಿ ಮುಂದೆ ಅದರಿಂದ ನನಗೆ ಪ್ರತಿಫಲ ಸಿಗೋದಿದ್ರೆ ಸಿಗಲಿ, ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಭರವಸೆ ಕೂಡ ನನಗಿದೆ. ಹಾಗೆ ರಾಜಕಾರಣದಲ್ಲಿ ಈಗ ಮಹಿಳೆಯರು ಇರಲೇಬೇಕು. ಯಾಕಂದ್ರೆ ಇಷ್ಟು ದಿನ ನಮ್ಮಂಥವ್ರು ಇಂಟ್ರೆಸ್ಟ್ ಇದ್ದವ್ರು ಅಷ್ಟು ಬರ್ತಿದ್ವಿ, ಇನ್ಮೇಲೆ ಜಾಸ್ತಿ ಬರ್ತಾರೆ. ಸ್ಪೆಷಲಿ ಯಾಕಂದರೆ ಹಂಗಲ್ರಿ, 33% ರಿಸರ್ವೇಷನ್ ಇಟ್ಟಿದ್ದಾರೆ.
ಇಲ್ಲಿ ಉದ್ಯೋಗ ಇಲ್ಲ ಏನಿಲ್ಲ ಅಂತ. ಹಾಂ, ಅದನ್ನ ಹೇಳಿ.
ಹಾಂ, ಯಾಕಂದ್ರೆ 33% ರಿಸರ್ವೇಷನ್ ಅಂದ್ರೆ ಇದೇನು ಸಣ್ಣದಲ್ಲ.
ಹಾಂ.
ಒಂದು 70-80 ಮಂದಿ MLAಗಳು ಇನ್ಮೇಲೆ ಕರ್ನಾಟಕದಲ್ಲಿ ಲೇಡೀಸ್ ಇರ್ತಾರೆ. ಗದಗಲ್ಲಿನೇ 2 ಕ್ಷೇತ್ರಗಳು ಸಿಗ್ತವೆ. ಹಾಗಾಗಿ ನಾವೀಗ ರಾಜಕಾರಣದಲ್ಲಿ ಇಂಥ ಒಂದು ಸಂದರ್ಭ ಬರ್ತತೆ ಅಂತ ಗೊತ್ತಿಲ್ಲದೇನೆ ನಾವು ರಾಜಕಾರಣಕ್ಕೆ ಬಂದವರು, ಸೇವೆಯನ್ನು ನಿರಂತರವಾಗಿ ಮಾಡಿದವರು. ನ್ಯೂನ್ಯತೆಗಳು ಎಲ್ಲ ರಂಗದಲ್ಲಿ ಇರ್ತವೆ, ಇಲ್ಲಿನೂ ಇದ್ದಾವೆ. ಅದನ್ನು ಮೀರಿ ಬೆಳಿಬೇಕು ನಾವು ಹೆಣ್ಮಕ್ಳಾದವರು.
ನಾನು ಸಂಯುಕ್ತ ಬಂಡಿ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ಮಹಿಳೆಯರು ಮತ್ತು ಯುವತಿಯರ ಮೇಲಿನ ಎಲ್ಲ ರೀತಿಯ ಹಿಂಸಾಚಾರವನ್ನು ಕೊನೆಗಳಿಸಲು ಕಾನೂನುಗಳನ್ನು ಬಲಪಡಿಸಲು ಮತ್ತು ಜಾರಿಗೆ ತರಲು ಕ್ರಮವಹಿಸಬೇಕೆಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ವಿನಂತಿಸುತ್ತಾ, ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಮಹಿಳೆಯರ ಸಾಧನೆಗಳನ್ನು ಗೌರವಿಸಲು ಈ ದಿನ ಜಾಗತಿಕ ಆಚರಣೆಯಾಗಿ ಕಾರ್ಯನಿರ್ವಹಿಸಬೇಕೆಂದು ಆಶಿಸುತ್ತಾ, ಅದೇ ರೀತಿ ಇವತ್ತಿನ ದಿವಸ ಲಿಂಗ ಸಮಾನತೆ ಮತ್ತು ಮಹಿಳಾ ಹಕ್ಕುಗಳನ್ನು ಪ್ರತಿಪಾದಿಸುವ ಜಾಗತಿಕ ವಿದ್ಯಮಾನದ ದಿನವಾಗಿ ಆಚರಿಸಬೇಕೆಂದು ಎಲ್ಲರಲ್ಲಿ ವಿನಂತಿಸುತ್ತಾ, ಸರ್ವರಿಗೂ ಸಮಪಾಲು ಮತ್ತು ಸಮಬಾಳು ಸಿಗಲೆಂದು ಆಶೀರ್ವದಿಸಿ ತಮ್ಮೆಲ್ಲರಿಗೂ ಮತ್ತೊಂದು ಸಲ ಮಹಿಳಾ ದಿನದ ಶುಭಾಶಯಗಳನ್ನು ಕೋರುತ್ತಾ ವಂದಿಸುತ್ತೇನೆ.
ವೀಕ್ಷಕರೇ, ಇದುವರೆಗೆ ಎಲ್ಲರೂ ಮಾತುಗಳನ್ನು ಕೇಳಿದಿರಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಇವತ್ತು ರೋಟರಿ ಕ್ಲಬ್ಬರ ಸಹಕಾರದಿಂದ, ಎಲ್ಲ ಗೆಳೆಯರ ಸಹಕಾರದಿಂದ ಇವತ್ತು ನಾವೊಂದು ವಿಶೇಷ ಕಾರ್ಯಕ್ರಮ ಹಾಕ್ಕೊಂಡಿದ್ದೆವು. ಕೇಕ್ ಕಟ್ ಮಾಡುವ ಮೂಲಕ ಏನು ಕಾರ್ಯಕ್ರಮ ಆರಂಭ ಆಯಿತು. ಮಾತಾಡಿದರು, ಭಾಳ ಪ್ರೀತಿಯ ಮಾತುಗಳನ್ನು ಹೇಳಿದರು. ಜೊತೆಗೆ ಆಸ್ಕ್ ಟಿವಿಗೆ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಡಾಕ್ಟರ್ ಪ್ರಭಾ ಅವರು, ಆಮೇಲೆ ನಮ್ಮ ಸವಿತಾ ಸಿಗ್ಲಿ ಅವರು, ಜೊತೆಗೆ ವಿಜಯಲಕ್ಷ್ಮಿ ಅವರು, ಜೊತೆಗೆ ಮಾಜಿ ಮಂತ್ರಿ ಕಳಕಪ್ಪ ಬಂಡಿಯವರ ಪತ್ನಿ, ಸಾಹಿತಿ ಮತ್ತು ಸಾಮಾಜಿಕ ಹೋರಾಟಗಾರರು ಸಂಯುಕ್ತ ಬಂಡಿಯವರು ಕೂಡ ಮಾತಾಡಿದ್ದಾರೆ. ಒಟ್ಟಾರೆ ಇವತ್ತಿನ ಮಾತುಗಳನ್ನು ಕೇಳಿದ್ರಿ. ಸ್ತ್ರೀ ಶಕ್ತಿಯ ಬಳಕೆ ಆಗಬೇಕು, ಎಲ್ಲ ರಂಗದಲ್ಲಿ ಏರುಪೇರು ಇರದೆ ಮತ್ತು ನ್ಯೂನತೆಗಳು ಇರವೆ, ಮಾತುಗಳು ಬರವೆ. ಸಾಧಕನ ಹಿಂದೆ ಸಾಕಷ್ಟು ಅವಾಂತರಗಳಿರ್ತವೆ, ಸಮಸ್ಯೆಗಳಿರ್ತವೆ. ಆದರೆ ಸಾಧನೆ ಹೆಜ್ಜೆಗೆ ಗೆಜ್ಜೆ ಕಟ್ಟಬೇಕು, ಅದೇ ನಿಜವಾದ ಜೀವನ. ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಸಾಧನೆ ಮಾಡದೇ ಸಾಯೋದು ತಪ್ಪು. ಅದು ಹೆಣ್ಣಿರಲಿ ಗಂಡಿರಲಿ, ಆದರೆ ಒಂದು ಶಕ್ತಿ ಇದ್ದರೆ ಎಷ್ಟು ಬದಲಾವಣೆ ಆಗ್ಬೋದು ಅನ್ನೋದು ತಾಯಿಯ ಒಂದು ಗೃಹಿಣಿಯನ್ನು ನಾವು ಕಾಣ್ತೇವೆ. ಸೊ ಅಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ದೇಶದ ರಾಷ್ಟ್ರಪತಿ ಮುರ್ಮು ಅವರಿದ್ದಾರೆ. ಅಷ್ಟು ಅದ್ಭುತ ಬೆಳವಣಿಗೆ ಹೆಣ್ಣಿನ ಸಾಧನೆ ಆಗಿದೆ. ಇನ್ನಷ್ಟು ಮತ್ತಷ್ಟು ಸಾಧಿಸಬೇಕು. ಜೊತೆಗೆ ಈ ಬರುವಂಥ ಎಲ್ಲ ಯುವತಿಯರಿಗೆ ಅಥವಾ ಸಾಧಕರಿಗೆ ಒಂದು ಸ್ಫೂರ್ತಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ನಾವು ಆಸ್ಕ್ ಟಿವಿ ಒಂದು ಪ್ರಯತ್ನ ಮಾಡಿದೆ. ಅದರ ಜೊತೆಗೆ ಚಕ್ರವರ್ತಿ, ಎಲ್ಲ ಗೆಳೆಯರು ಕೂಡಿದೆವು. ನಮ್ಮ ಟಿವಿಗೆ ಬಂದು ಎಲ್ಲರೂ ಮಾತಾಡಿದರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ನಮಸ್ಕಾರ.
Thank you, thank you so much.